ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತಿನ ರೆಸಿಪಿಯಲ್ಲಿ ಆರೋಗ್ಯಕರವಾದ ಬೆಲ್ಲದ ಕೊಬ್ಬರಿ ಮಿಠಾಯಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಮತ್ತು ಬೇಗ ಕೂಡ ಮಾಡ್ಕೋಬೋದು. ನೀವು ಒಂದ್ಸಲ ವಿಧಾನದಲ್ಲಿ ಟ್ರೈ ಮಾಡಿ, ತಪ್ಪದೆ ಕೊನೆವರೆಗೂ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸಬ್ರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನಾನೇನೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಇವಾಗ ಬೆಲ್ಲದ ಕೊಬ್ಬರಿ ಮಿಠಾಯಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು 2 ಕಪ್ಪಷ್ಟು, ಅಂದರೆ ಬಲ್ತಿರಬೇಕು ಕಾಯಿ, ಅದನ್ನು ತುರಿದು ಇಟ್ಕೊಂಡಿದ್ದೀನಿ. ಅಂದರೆ ತುರೆಮಣೆ ಇರುತ್ತಲ್ಲ, ಅದರಲ್ಲಿ ತುರಿದು ಇಟ್ಕೊಂಡಿರೋದು. ಅಕಸ್ಮಾತ್ ನಿಮಗೆ ಆ ಬ್ರೌನ್ ಕಲರ್ ಬೇಡ ಅಂದರೆ ಅದನ್ನೆಲ್ಲ ತೆಗ್ದು ವೈಟ್ ಕಲರ್ ಮಾತ್ರ ತುರ್ಕೋಬೋದು. ಇವಾಗ ಜಾರ್ಗೆ ಹಾಕ್ಕೊಂಡು ಇದನ್ನು ನೈಸ್ಗೆ ರುಬ್ಕೋಬೇಕು. ನೋಡಿ, ಈ ಥರ ರುಬ್ಬಿ ಇಟ್ಕೊಂಡಿದ್ದೀನಿ. ಆಮೇಲೆ ನಾವು ಕಾಯಿ ಹಾಕ್ಕೊಂಡು ರುಬ್ಬಬೇಕಾದ್ರೆ ನೀರ್ಗೀರು ಹಾಕ್ಕೊಂಡು ರುಬ್ಬಕ್ಕೆ ಹೋಗ್ಬಾರ್ದು, ಆಮೇಲೆ ಮಿಠಾಯಿ ಚೆನ್ನಾಗಿ ಬರೋದಿಲ್ಲ. ಅದರಿಂದ ಬರೀ ಕಾಯಿನೇ ಹಾಕ್ಕೊಂಡು ರುಬ್ಕೋಬೇಕು. ಒಂದು ಸ್ವಲ್ಪ ತರ್ತರಿಯಾಗಿದ್ದರೂ ಪರವಾಗಿಲ್ಲ. ನೋಡಿ, ಎರಡನೇ ಸಲಿನೂ ನಾನು ಈ ಥರ ರುಬ್ಬಿ ಇಟ್ಕೊಂಡಿದ್ದೀನಿ. ಇದರಲ್ಲಿ 2 ಬಟ್ಲಷ್ಟು ಕಾಯಿ ತುರಿ ಐತೆ. 2 ಬಟ್ಲು ಕಾಯಿ ತುರಿಗೆ 1 ಬಟ್ಲು ಬೆಲ್ಲ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಆಗುತ್ತೆ. ನಿಮ್ಗೆ ಇನ್ನೊಂದು ಚೂರು ಸ್ವೀಟ್ ಕಮ್ಮಿ ಬೇಕು ಅಂದರೆ ಅದ್ರಲ್ಲಿ ಸ್ವಲ್ಪ ಕಮ್ಮಿ ಹಾಕ್ಕೋಬೋದು. ನಾನಿಲ್ಲಿ 2 ಬಟ್ಲು ಕಾಯಿಗೆ 1 ಬಟ್ಲು ಬೆಲ್ಲ ಹಾಕಿದ್ದೀನಿ. ಈಗ ಬೆಲ್ಲ ಕೂಡ ಕರಗಿಸ್ಕೊಳ್ಳೋಣ. ನೋಡಿ, ಇವಾಗ ಒಂದು ಪಾತ್ರೆಗೆ ಬೆಲ್ಲ ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಒಂದು ಕಾಲು ಬಟ್ಲಷ್ಟು ನೀರು ಹಾಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಅದೊಂದು ಸ್ವಲ್ಪ ಕುದಿಬೇಕು. ನೋಡಿ, ಇವಾಗ ಕುದೀತೈತೆ. ಇವಾಗ ಕುದ್ದಾದ್ಮೇಲೆ ಇದನ್ನು ಒಂದು ಸೈಡಲ್ಲಿ ಎತ್ತಿಡೋಣ. ಇವಾಗ ತಿರ್ಗಾ ಸ್ಟವ್ ಅಂಟಿಸಿ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಒಂದು 3 ಸ್ಪೂನಷ್ಟು ತುಪ್ಪ ಹಾಕೋಬೇಕು. ತುಪ್ಪ ಇಲ್ಲಿ ನಾನು 3 ಸ್ಪೂನ್ ಹಾಕೋತಾ ಇದ್ದೀನಿ. ನೋಡಿ, ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ನಾವೇನು ಕಾಯಿನ ರುಬ್ಬಿಟ್ಕೊಂಡಿದ್ವೋ ಇವಾಗ ಈ ಟೈಮಲ್ಲಿ ಹಾಕ್ಕೊಂಡು ಇದೊಂದು ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೋಬೇಕು. ನೋಡಿ, ಈ ಥರ ಕೈ ಬಿಡ್ದೇನೆ ಆದಷ್ಟು ಸ್ವಲ್ಪ ದಪ್ಪ ಪಾತ್ರೆ ಇಟ್ಕೊಂಡು ಈ ಥರ ಹುರ್ಕೊಳ್ಳಿ. ಅದು ಕಾಯಿ ಸ್ವಲ್ಪ ಬಿಸಿಯಾಗೋಷ್ಟರಲ್ಲಿ ನಾವು ತಟ್ಟೆಗೆ ಈ ಥರ ತುಪ್ಪನ ರೆಡಿ ಮಾಡಿ ಹಾಕ್ಕೊಂಡು ಇಟ್ಕೋಬೇಕು. ಆವಾಗ ಅದು ರೆಡಿಯಾಗಿದ್ದ ತಕ್ಷಣ ತಟ್ಟೆಗೆ ಹಾಕಿ ಮಾಡೋಷ್ಟರಲ್ಲಿ ಸರಿ ಹೋಗುತ್ತೆ. ನೋಡಿ, ಇದು ಒಂದು 10 ನಿಮಿಷ ನಾವು ಬಿಸಿ ಮಾಡಿಕೊಂಡ್ರೆ ಸಾಕು. ನೋಡಿ, ಚೆನ್ನಾಗಿ ಅದು ಬಿಸಿಯಾಗಿದೆ ಕಾಯಿ ಕೂಡ. ಆ ಬೆಲ್ಲದಲ್ಲಿ ಏನಾದರೂ ಗಲೀಜಿರುತ್ತಲ್ಲ, ಅದರಿಂದ ಈ ಥರ ಸೋಸಿ ಹಾಕೋಬೇಕು. ನೋಡಿ, ಬೆಲ್ಲದ ನೀರು ಎಲ್ಲನೂ ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದ್ಸಲಿ. ಅದ್ರಲ್ಲಿ ಬೆಲ್ಲದ ನೀರು ಏನಿರುತ್ತೋ ಅದೆಲ್ಲ ಕಮ್ಮಿ ಆಗೋವರೆಗೂ ನಾವು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಏಲಕ್ಕಿ ಕಾಯಿ ಹಾಕಿದ್ದೀನಿ. ಇನ್ನೂ 1 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಆವಾಗ 2 ಸ್ಪೂನ್ ಹಾಕಿದ್ದೆ, ಇವಾಗ 1 ಸ್ಪೂನ್ ತುಪ್ಪ, ಟೋಟಲು 3 ಸ್ಪೂನ್ ತುಪ್ಪ.
ಬಾಯಿಗಿಟ್ರೆ ಕರ್ಗೋ ಥರ ಇರುತ್ತೆ ಮಿಠಾಯಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ತಳದಲ್ಲಿ ಅಂಟಬಾರ್ದು, ಆವಾಗ ಮಿಠಾಯಿ ಕೂಡ ರೆಡಿಯಾಗಿದೆ ಅಂತ. ನೋಡಿ, ನಾವು ಈ ಥರ ತಿರುಗಿಸ್ತಾ ಇದ್ದರೆ ಅದು ಜೊತೆಲೇ ಬರ್ತಾ ಇರಬೇಕು, ಆ ಥರ ಇರಬೇಕು. ನೋಡಿ, ಈ ಥರ ಇವಾಗ ಇದು ಕರೆಕ್ಟು ಹದದಲ್ಲಿ ರೆಡಿಯಾಗಿದೆ. ಸ್ಟೌವ್ನ ಕಮ್ಮಿ ಉರಿ ಇಟ್ಕೊಂಡೇ ಒಂದು 15 ನಿಮಿಷನಾದ್ರೂ ನಾವು ಈ ಥರ ನೀಟಾಗಿ ಮಾಡ್ಕೋಬೇಕು. ನೋಡಿ, ಈ ಥರ ಕೈಯಲ್ಲಿ ಉಂಡೆ ಕಟ್ಟಿದಾಗ ಕೈಗೆ ಅಂಟಬಾರ್ದು. ಇವಾಗ ರೆಡಿಯಾಗಿದೆ. ನೋಡಿ, ಪಾತ್ರೆಗೂ ಕೂಡ ಅಂಟಬಾರ್ದು ಅದು. ನೋಡಿ, ನಾವು ಹೆಂಗೆ ಎಳಿತೀವೋ ಅದು ಆ ರೀತಿ ಬರಬೇಕು. ನೋಡಿ, ಇವಾಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇವಾಗ ನಾವು ತಟ್ಟೆಗೆ ಏನು ತುಪ್ಪ ಹಾಕಿಟ್ಟಿದ್ವೋ ಇವಾಗ ಆ ತಟ್ಟೆಗೆ ಹಾಕೋಬೇಕು. ನಿಮ್ಮ ಮನೇಲಿ ಏನಾದ್ರು ಟ್ರೈ ಇದ್ದರೆ ಟ್ರೈಗೂ ಕೂಡ ಹಾಕೋಬೋದು. ನಾನಿಲ್ಲಿ ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ. ಇವಾಗ ನೀಟಾಗಿ ಇದನ್ನು ಸಮವಾಗಿ ನೀಟಾಗಿ ಸರಿ ಮಾಡ್ಕೋಬೇಕು. ಅಂದರೆ ಬೆಲ್ಲದಂದರೆ ಸ್ವಲ್ಪ ಅಂಟೆ ಅಂಟುತ್ತೆ ಕೈಗೆ. ಈ ಥರ ಬಿಸಿದ್ರಲ್ಲೇ ನಾವು ನೀಟಾಗಿ ರೆಡಿ ಮಾಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ ರೆಡಿ ಮಾಡ್ಕೋಬೇಕು. ನೋಡಿ, ಇವಾಗ ರೆಡಿಯಾಗಿದೆ. ಇದನ್ನು ನಾವು ಒಂದೆರಡು ಗಂಟೆ ಟೈಮ್ ಆದ್ರೂ ಬಿಡಬೇಕು. ಪೀಸ್ ಮಾಡಿಕೊಂಡ್ರೆ ಆವಾಗ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಕೈಯಿಂದನೂ ಕೂಡ ಸ್ವಲ್ಪ ನೈಸ್ ಮಾಡ್ಕೋಬೇಕು ಮೇಲೆ. ನೋಡಿ, ಇವಾಗ ರೆಡಿಯಾಗಿದೆ. ಒಂದೆರಡು ಗಂಟೆ ಟೈಮು ಬಿಟ್ಟರೆ ಪೀಸು ಕೂಡ ತುಂಬಾ ಚೆನ್ನಾಗಿ ಕಟ್ ಮಾಡ್ಕೋಬೋದು. ನೋಡಿ, ಇವಾಗ 2 ಗಂಟೆ ಆದಮೇಲೆ ತೋರಿಸ್ತಾ ಇದ್ದೀನಿ. ಇವಾಗ ತುಂಬ ಚೆನ್ನಾಗಿ ಡ್ರೈ ಆಗಿದೆ. ಇವಾಗ ನೀಟಾಗಿ ಪೀಸ್ ಮಾಡ್ಕೋಬೇಕು. ಯಾಕಂದರೆ ಇದು ಬೆಲ್ಲ ಕಾಯಿಯಿಂದ ಮಾಡ್ತಾ ಇರೋದಲ್ವ, ಅದರಿಂದ ಸ್ವಲ್ಪ ಅಂಟೆ ಅಂಟುತ್ತೆ. ನಾವು ನಿಧಾನಕ್ಕೆ ಪೀಸ್ ಮಾಡ್ಕೋಬೇಕು. ನಾವು ಅಲ್ಲೇ ಮಾಡಿ ಅಲ್ಲೇ ಪೀಸ್ ಮಾಡೋಕ್ಕೋದ್ರೆ ಅವಾಗ ಸರಿ ಬರಲ್ಲ, ಅದು ಸ್ವಲ್ಪ ಡ್ರೈ ಆದಮೇಲೆ ಕಟ್ ಮಾಡೋಕ್ಕಾಗೋದು. ನೋಡಿ, ಈ ಥರ ಪೀಸ್ ಮಾಡ್ಕೋತಾ ಇದ್ದೀನಿ. ನಾನು ಸ್ವಲ್ಪ ದೊಡ್ಡ ದೊಡ್ಡದಾಗೆ ಪೀಸ್ ಮಾಡಿದ್ದೀನಿ. ನೋಡಿ, ಈ ಥರ ಮಾಡ್ಕೋಬೇಕು. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೊಳ್ಳಿ. ನಾನು ಈ ಥರ ಮಾಡಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ನೀವು ಒಂದ್ಸಲಿ ಮಾಡಿ ನೋಡಿ. ನೋಡಿ, ಬೆಲ್ಲದ್ದು ಕೊಬ್ಬರಿ ಮಿಠಾಯಿ ರೆಡಿಯಾಗಿದೆ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ಹಾಗೆ ನೀವು ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೋಡಿದ್ರಲ್ಲ, ಮಿಠಾಯಿ ತುಂಬಾ ಈಸಿಯಾಗಿ ಆರಾಮಾಗಿ ಸುಲಭವಾಗಿ ಮಾಡ್ಕೋಬೋದು ಮನೇಲೇ, ರುಚಿಯಾಗಿರುತ್ತೆ. ಏನಾದರೂ ಜಾಸ್ತಿ ಮನೇಲಿ ತೆಂಗಿನಕಾಯಿ ಉಳಿದಿದ್ದಾಗ ಈ ರೀತಿ ನಾವು ಬೆಲ್ಲದ ಕೊಬ್ಬರಿ ಮಿಠಾಯಿ ಮಾಡ್ಕೋಬೋದು ಆರಾಮಾಗಿ. ಇವಾಗ ಹಬ್ಬದ ಟೈಮ್ ಅಂದಮೇಲೆ ನಾವು ಪೂಜೆಗೆಲ್ಲ ಒಡೆದಿರ್ತೀವಲ್ಲ, ಕಾಯಿ ಮಿಕ್ಕಿದ್ರೆ ಆರಾಮಾಗಿ ಈ ಥರ ಮಿಠಾಯಿ ಮಾಡ್ಕೋಬೋದು.
ನೋಡಿದ್ರಲ್ಲ, ಬೆಲ್ಲದ ಕೊಬ್ಬರಿ ಮಿಠಾಯಿ ತುಂಬಾ ಚೆನ್ನಾಗಿ ಬಂದಿದೆ. ನಿಮಗೇನಾದರೂ ಬೆಲ್ಲ ಹಾಕಿ ಮಾಡೋದು ಇಷ್ಟ ಅಂದರೆ ಬೆಲ್ಲ ಹಾಕಿ ಮಾಡ್ಕೋಬೋದು, ಇಲ್ಲ ಸಕ್ಕರೆನಾದರೂ ಹಾಕ್ಕೊಂಡು ಮಾಡ್ಕೋಬೋದು. ಅಂದರೆ ಬೆಲ್ಲ ಹಾಕಿದ್ರೆ ದೊಡ್ಡೋರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೂ ಆರಾಮಾಗಿ ತಿನ್ಬೋದು, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನೀವು ಒಂದ್ಸಲಿ ಬೆಲ್ಲ ಹಾಕಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು.